We are very very sorry. ಯಾಕಂತಂದ್ರೆ ಸಾಮಾನ್ಯವಾಗಿ ಇಂತಹ ಅವಾಚ್ಯ ಶಬ್ದಗಳು ಬಂದಂತಹ ಸಂದರ್ಭದಲ್ಲಿ ನಾವದನ್ನ ಹಾಗೆ ಆನೇರ್ ಬಿಡಲ್ಲ, ಬೀಪ್ ಹಾಕ್ತೀವಿ. ಆದ್ರೆ ಇಂತಹ ಕೊಳಕ ವ್ಯಕ್ತಿಗಳು ಏನ್ ಮಾಡಿದ್ದಾರೆ, ಅವರ ದರ್ಬಾರ್ ಏನು, ಯಾವ ರೀತಿಯ ದಬ್ಬಾಳಿಕೆಯನ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನ ರಾಜ್ಯದ ಜನರ ಮುಂದಿಡಬೇಕು. ಹಾಗಾಗಿನೇ ಬೀಪ್ ಹಾಕದೇನೆ ಅವ್ರು ಏನ್ ಪದ ಬಳಕೆ ಮಾಡಿದ್ದಾರೆ ಅನ್ನೋದನ್ನ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಅದಕ್ಕಾಗಿ ಕ್ಷಮೆ ಇರ್ಲಿ. ಆದ್ರೆ ಇಂತಹ ವ್ಯಕ್ತಿಗಳನ್ನ ಖಂಡಿತವಾಗ್ಲೂ ಸಹಿಸೋದಕ್ಕಾಗಲ್ಲ. ಇನ್ನು ಶಾಸಕರ ಪುತ್ರನ ಬೆದರಿಕೆಯ ಕಾರಣ ದಾಳಿ ನಿಲ್ಲಿಸಿದ್ದಾರೆ ಅಧಿಕಾರಿ ಜ್ಯೋತಿ. ಓರ್ವ ಮಹಿಳಾ ಅಧಿಕಾರಿ ಧೈರ್ಯವಾಗಿ ಮಧ್ಯರಾತ್ರಿ ಹೋಗಿ ಒಂದು ಟೀಮ್ನ ಜೊತೆಗೆ ಹೋಗಿ ಅಲ್ಲಾಗ್ತಾ ಇರುವಂತಹ ಅಕ್ರಮವನ್ನ ನಿಲ್ಲಿಸಬೇಕು ಅಂತ ಮುಂದಾಗ್ತಾರೆ. ಆದ್ರೆ ಅವರಿಗೆ ಆಗುವಂತಹ ದಬ್ಬಾಳಿಕೆನು, ಅವರ ಮೇಲೆ ಬಳಕೆ ಆಗುವಂತಹ ಪದ ಎಂಥದ್ದು. ಇದರಿಂದ ದಾಳಿಯನ್ನೇ ನಿಲ್ಲಿಸಿದ್ದಾರೆ ಅಧಿಕಾರಿ ಜ್ಯೋತಿ. ಘಟನೆಯ ಬಗ್ಗೆ ಹಿರಿಯ ಅಧಿಕಾರಿ ಪಿ ಕೆ ನಾಯಕ್ಗೆ ವಿವರಣೆಯನ್ನ ಕೊಡ್ತಾರೆ. ದೂರು ದಾಖಲಿಸಲು ಮಹಿಳಾ ಅಧಿಕಾರಿಗೆ ಅನುಮತಿ ಸಿಗೋದೇ ಇಲ್ಲ. ಶಾಸಕರ ಮಗನ ದಬ್ಬಾಳಿಕೆ, ಆ ದಬ್ಬಾಳಿಕೆಯ ವಿರುದ್ಧ ದೂರು ಕೊಡಬಾರ್ದು ಅಂತ ಒತ್ತಡ ಇದೆಯಾ? ಖಂಡಿತವಾಗ್ಲೂ ಇರತ್ತೆ, ಯಾವುದೇ ಅನುಮಾನ ಇಲ್ಲ. ದೂರು ದಾಖಲಿಸಲು ಅನುಮತಿ ನೀಡದ ಹಿರಿಯ ಅಧಿಕಾರಿ ಪಿ ಕೆ ನಾಯಕ್ ಅವರ ವರ್ತನೆಯಲ್ಲೇ ಗೊತ್ತಾಗತ್ತೆ ಅವರಿಗೆ ಎಂ ಎಲ್ ಎ ಮಗನ ಒತ್ತಡ ಇದೆ ಅಂತ. ಅಕ್ರಮ ದಂಧೆ ಮಟ್ಟ ಹಾಕೋದಕ್ಕೆ ಮುಂದಾದ್ರೆ ಅಧಿಕಾರಿಗಳಿಗೆ ನಿಂದನೆಯ ಬೆದರಿಕೆ ಹಾಕಲಾಗತ್ತೆ. ಒಂದ್ ಕಡೆ ರಾತ್ರೋರಾತ್ರಿ ಧೈರ್ಯವಾಗಿ ಮಹಿಳಾ ಅಧಿಕಾರಿ ಒಂದು ತಂಡದ ಜೊತೆ ಹೋಗಿ ಅಲ್ಲಿ ಆಗ್ತಾ ಇರೋ ಅಕ್ರಮ ಮರಳುಗಾರಿಕೆ ದಂಧೆಯನ್ನ ತಡಿಬೇಕು ಅಂತ ಮುಂದಾಗ್ತಾರೆ. ಆಕೆಯ ವಿರುದ್ಧ ಅವಾಚ್ಯ ಪದಗಳ ಬಳಕೆ ಆಗತ್ತೆ, ಅದು ಶಾಸಕನ ಮಗನಿಂದ. ಇದನ್ನ ಕಂಡು ಕಂಪ್ಲೇಂಟ್ ಕೊಡಬೇಕು ಅಂತ ಮಹಿಳಾ ಅಧಿಕಾರಿ ಹೋಗ್ತಾರೆ, ಆದ್ರೆ ಕಂಪ್ಲೇಂಟ್ ಆಗೋದಿಲ್ಲ. ಯಾರ ಬಳಿ ಹೋಗಿ ಕಂಪ್ಲೇಂಟ್ ಕೊಡ್ಬೇಕಂತ ಮುಂದಾಗ್ತಾರೋ ಅವ್ರು ಕಂಪ್ಲೇಂಟ್ ತಗೊಳಲ್ಲ, ಅವ್ರಿಗೆ ಒತ್ತಡ ಖಂಡಿತವಾಗ್ಲೂ ಇದೆ.
ಅಧಿಕಾರಿಯ ವಿರುದ್ಧವೇ ಅಟ್ರಾಸಿಟಿ ಕೇಸ್ ಹಾಕೋದಿಕ್ಕೆ ಶಾಸಕನ ಮಗ ಕುತಂತ್ರವನ್ನ ಮಾಡಿರೋದು ಕೂಡ ಈ ಸಂದರ್ಭದಲ್ಲಿ ಗೊತ್ತಾಗುತ್ತೆ. ಬೆಂಬಲಿಗನನ್ನ ಬಿಟ್ಟು ಜ್ಯೋತಿ ವಿರುದ್ಧ ಅಟ್ರಾಸಿಟಿ ಕೇಸ್ಗೆ ಷಡ್ಯಂತ್ರ ಆಗಿತ್ತು. ಅಧಿಕಾರಿಗಿಂತ ಮೊದಲೇ ಠಾಣೆಗೆ ಹೋಗಿದ್ದ ಶಾಸಕನ ಮಗನ ಬೆಂಬಲಿಗರು. ಭದ್ರಾವತಿ ಹಳೆ ನಗರ ಪೊಲೀಸ್ ಠಾಣೆಯಿಂದ ಗಣಿ ಅಧಿಕಾರಿ ಜ್ಯೋತಿ ಅವರಿಗೆ ಕರೆ ಬರುತ್ತೆ. ನಿಮ್ಮ ವಿರುದ್ಧ ಜಾತಿ ನಿಂದನೆಯ ದೂರು ಕೊಡೋದಕ್ಕೆ ಬಂದಿದ್ದಾರೆ ಅಂತ ಫೋನ್ ಮಾಡಿ ಹೇಳ್ತಾರೆ. ಜಾತಿ ಈ ಸಂದರ್ಭದಲ್ಲಿ ಜಾತಿ ನಿಂದನೆ ಮಾಡಿದ್ದೀರಾ ಅಂತ ಕೇಳ್ತಾರೆ, ಪ್ರಶ್ನೆಯನ್ನ ಮಾಡ್ತಾರೆ ಪೊಲೀಸರು. ಅಧಿಕಾರಿಗಳನ್ನ ಬೆದರಿಸೋದಕ್ಕೆ ಶಾಸಕ ಸಂಗಮೇಶ್ ಮಗನಿಂದ ಕೇಸ್ ಹಾಕುವ ಬೆದರಿಕೆ ಕೂಡ ಇಲ್ಲಿ ಒಡ್ಡಲಾಗುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.